ಅವ್ರು ತೋರಿಸಿದ್ದಾರೆ. ಅದನ್ನು ಅವ್ರು ಸತ್ತಾಗ್ಲೂ ಅವ್ರ ಮಗನ್ನ ಒಂದು ಅಪಘಾತ ಆದಾಗ, ಒಂದು ಆಕ್ಸಿಡೆಂಟ್ ಆದಾಗ ಯಾವ ರೀತಿ ರಕ್ಷಣೆ ಮಾಡ್ತದೆ ಅನ್ನೋದು ಕೊನೆ ಒಂದು 15 ನಿಮಿಷದಲ್ಲಿ ಅವ್ರು ತುಂಬಾ ಚೆನ್ನಾಗಿ ಸೊಗಸಾಗಿ ಅದನ್ನು ಕತೆ ಹೇಳಿದ್ದಾರೆ. ಆ ಒಂದು 15 ನಿಮಿಷ ಆ ಕೊನೆ ಆ ಪ್ರೇಕ್ಷಕನ್ನ ಯಾವ ರೀತಿ ಆ ಒಂದು ಸೀಟ್ನಲ್ಲಿ ಕುಂತ್ಕೊಂಡು ನೋಡೋ ಅಂಥದ್ದು ಒಂದು ತುಂಬ ಚೆನ್ನಾಗಿದೆ ಕ್ಲೈಮ್ಯಾಕ್ಸ್ ಅಂತೂ. ಯುವ ನಿರ್ದೇಶಕರು ಲಿಖಿತ್ ಕುಮಾರ್ ಒಳ್ಳೇದಾಗಲಿ ಇನ್ನೂ ಅವ್ರಿಗೆ.
ಮತ್ತೆ ಡೈರೆಕ್ಷನ್ ಮಾಡಿರೋ ರೀತಿ ಹೊಸೊಬ್ರು ಮಾಡಿರೋದು ಅಂತ ಅನ್ಸೋದೇ ಇಲ್ಲ. ಯಾರೋ ಒಂದೇ ಓಕೆ ಏನೋ ಸಿಕ್ಕಿದ ಚಾನ್ಸ್ ಮಾಡಿರೋದಲ್ಲ ಇದು. ವೆಲ್ ರಿಸರ್ಚ್ಡ್, ವೆಲ್ ಎಕ್ಸಿಕ್ಯೂಟೆಡ್ ಅಂತ ಗೊತ್ತಾಗ್ತಾ ಇತ್ತು ನಮಗೆ. ಅವ್ರ ಪಟ್ಟಿರೋ ಪರಿಶ್ರಮ ಆಗಿರ್ಬೋದು, ಆ ಹಾರ್ಡ್ ವರ್ಕ್ ಕಾಣಿಸ್ತಾ ಇತ್ತು.
ಬರೋ ಆಡಿಯನ್ಸ್ಗೆ ಏನಂತ ಹೇಳಕ್ ಇಷ್ಟಪಡ್ತೀನಿ?
ಒಂದು ಓಪನ್ ಮೈಂಡ್ ಇಂದ ಬನ್ನಿ. ಇಂಥದ್ದೇ ಇರ್ಬೋದು, ಇದೇ ತರ ಕತೆ ಇರ್ಬೋದು ಅಂತ ಒಂದು ಮೈಂಡ್ ಫಿಕ್ಸ್ ಮಾಡ್ಕೊಂಡ್ ಬರ್ಬೇಡಿ. ಓಪನ್ ಮೈಂಡ್ ಇಟ್ಕೊಂಡ್ ಬನ್ನಿ. So you'll definitely be in for a great ride.
Actually Kannada ಮೂವೀಸ್ಗೆ ಜಾಸ್ತಿ ಥಿಯೇಟರ್ ಸಿಗ್ತಲ್ಲ ಅಂತ ಒಂದು ಮಾತಿದೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ ನೀವು ಮೂವಿ ನೋಡೋದು?
ಈ ತರ.
ಆಗ್ತಿದ್ದಿದೆ ಒಂದು ಅಲ್ಲಿ. It's completely a truly surprise package ಅಂತ ಹೇಳ್ಬೋದು. I mean, like, team completely, like, ಎಲ್ಲ ಸಿನಿಮ್ಯಾಟೋಗ್ರಫಿಯಿಂದ ಹಿಡಿದು ಎಡಿಟಿಂಗ್ ಇಂದ ಹಿಡಿದು everything, it's on point. ಎಲ್ಲಾರು ಪಾತ್ರಕ್ಕೆ ತುಂಬಾ ಚೆನ್ನಾಗಿ ಜೀವ ತುಂಬಿಸಿದ್ದಾರೆ. ಒಂದ್ಸತಿ ನೋಡ್ಬೇಕು ಎಲ್ರು ಬಂದು ಥಿಯೇಟರ್ ಅಲ್ಲಿ. I mean, Vritta, it's not an movie, it's completely an experience. ಬಂದು ಅದನ್ನ ಆ ಎಕ್ಸ್ಪೀರಿಯನ್ಸ್ ನ ನೀವು ಥಿಯೇಟರ್ ಅಲ್ಲೇ ಮಾಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. And all the best, team.
Sir, ಟೈಟ್ಲೇ ಒಂಥರ ಡಿಫ್ರೆಂಟ್, ಟೈಟ್ಲಲ್ಲೇ ಗೊತ್ತಾಗುತ್ತೆ. ಇದೇ ಟೈಟ್ಲನ್ನ ನಮ್ಮ ಶ್ರೀಮುರಳಿ ಸರ್ ಹೇಳಿದ್ರು, ಗೀಟ್ ಎಳ್ದಾಗಿದೆ, ವೃತ್ತ ಬರ್ದಾಗಿದೆ, ಆ ವೃತ್ತಲ್ಲಿರೋದೆಲ್ಲ ನಂದೇ ಅಂತ. ಈ ಟೈಟ್ಲನ್ನೇ ಬೇಸ್ ಮಾಡಿಕೊಂಡು ಸಿನಿಮಾ ನೋಡ್ ಬಂದೆ. ಆ್ಯಕ್ಚುಲಿ ನನಗೆ ನೋಡ್ತಾ ನೋಡ್ದೆ, ಹೊಸಬ್ರು ಸಿನಿಮಾ ಅಲ್ಲ ಬಿಡು, ಏನಿರುತ್ತೆ ನಾರ್ಮಲ್ ಆಗಿರುತ್ತೆ ಅಂತ ಬಂದು ನೋಡಿದೆ. ನೋಡ್ಬೇಕಾದ್ರೆ ಫಸ್ಟ್ ಹಾಫ್ ಏನನ್ನಿಸ್ತು, ಏನೋ ಇದ್ರಲ್ಲಿ ಏನೋ ಒಂಥರ ವಿಚಿತ್ರ ಡಿಫ್ರೆನ್ಸ್ ಇದೆ, ಏನೋ ಒಂಥರ ಡಿಫ್ರೆಂಟ್ ಇದೆ, ಕಂಟೆಂಟ್ ಇದೆ ಅನಿಸ್ತು. ನೋಡ್ತಾ ನೋಡ್ತಾ ನಾನೇ ಒಳಗಡೆ ಇನ್ವಾಲ್ವ್ಮೆಂಟ್ ಆಗ್ತಾ ಬಂದೆ ಫಸ್ಟ್ ಹಾಫಲ್ಲಿ. ಅದೇ ಬಟ್ ಇಂಟ್ರೋಲ್ ಬ್ಲಾಕ್ ಮಾತ್ರ ನಾನು ಎಕ್ಸ್ಪೆಕ್ಟೇಷನ್ ಮಾಡಿಲ್ಲ, ಹಂಗೆ ಮಸ್ತಾಗಿ ಕೊಟ್ರು ಇಂಟ್ರೋಲ್ ಬ್ಲಾಕು. ಇವತ್ತು ನೋಡಿದ್ರೆ ಸಿನಿಮಾ ಇಷ್ಟು ಜನ ಸಂಪಾದನೆ ಮಾಡಿದೆ, ಇಷ್ಟು ಜನ ಥಿಯೇಟರ್ ನುಗ್ತಿದ್ದಾರೆ, ಇಷ್ಟು ಜನ ವಿಜಿಲ್ ಹೊಡಿತಿದ್ದಾರೆ, ಇಷ್ಟು ಜನ ಕೂವಾಡ್ತಿದ್ದಾರೆ. ಕನ್ನಡ ಸಿನಿಮಾ ರಂಗ ಇದು ಬೇಕಾಗಿರೋದು. ಕನ್ನಡ ಸಿನಿಮಾ ರಂಗ ಹಿಂಗ್ ಬೆಳಿಬೇಕು, ಇನ್ನೂ ಉನ್ನತ ಮಟ್ಟಕ್ಕೆ ಹೋಗ್ಬೇಕು ಕನ್ನಡ ಸಿನಿಮಾ ಅಂತ ಮಾತು ಹೇಳ್ಕೊಳ್ತೀನಿ. ಜೈ ಆಂಜನೇಯ.
ಓಕೆ, ಹಾಂ, ವೃತ್ತ ಇವಾಗ ಸಿನಿಮಾ ನೋಡ್ಕೊಂಡ್ ಬಂದೆ. ಸಿನಿಮಾ ಮಾತ್ರ ಒಂದು ಒಳ್ಳೆ ಕಂಟೆಂಟ್. ಯಾಕಂದ್ರೆ ಎಲ್ಲ ಕಡೆ ಈಗ ನೋಡ್ತಾ ಇದ್ದೆ ಜಾಸ್ತಿ. ಈಗ ಲೂಸೆ ನೋಡಿದ್ದೆ, ಯೂಟರ್ನ್ ನೋಡಿದ್ದೆ, ಅದಾದ್ಮೇಲೆ ದೃಶ್ಯ ನೋಡಿದ್ದೆ. ಅವೆಲ್ಲ ಒಂಥರ ಸಸ್ಪೆನ್ಸ್. ನೆನ್ನೆ ನೈಟ್ ಇತ್ತು ಟ್ರೈಲರ್ ನೋಡ್ಬಿಟ್ಟು ಏನೋ ಅಂತ ಅನ್ಸ್ತು ನನಗೆ, ಇವತ್ತು ಸಿನಿಮಾ ನೋಡಲೇಬೇಕು ಅಂತ ಅನ್ಕೊಂಡು ಈ ಸಿನಿಮಾ ಬಂದು ಥಿಯೇಟರ್ ಬಂದು ನೋಡಿದೆ. ಬಟ್ ಸಿನಿಮಾ ಮಾತ್ರ ಚೆನ್ನಾಗೈತೆ. ಸಿನಿಮಾದಲ್ಲಂತೂ ದುಡ್ಡು ಬಗ್ಗೆ ತುಂಬ ಜನ ತೋರ್ಸಾರೆ. ಯಾಕಂದ್ರೆ ದುಡ್ಡಿದ್ರೆ ಎಲ್ಲ ಅಂತಾರೆ, ಬಟ್ ದುಡ್ಡಿದ್ರೆ ಎಲ್ಲ ಅಲ್ಲ, ದುಡ್ಡು ದುಡಿದ್ರೆ ಎಲ್ಲ ಅಂತ ತುಂಬ ಜನ ತೋರ್ಸರು. ನಿಂಗೆ ಕೋಟಿ ಕೋಟಿ ದುಡ್ಡ ಕೊಟ್ಬಿಟ್ಟು ತಗೊಂಡೋಗಿ ಯಾವುದೋ ಒಂದು ಕಾಡಲ್ಲಿ ಹಾಕ್ಬಿಟ್ರೆ ನೀನು ಏನು ಮಾಡ್ತೀಯ? ಏನು ನಿನ್ ಕೈಲಿ ಏನು ಕಿಸಕ್ಕಾಗಲ್ಲ. ಬಂದು ಸಿನಿಮಾ ಥಿಯೇಟರ್ ನೋಡು, ಸೂಪರ್ ಆಗೈತೆ. ಈ ಸಿನಿಮಾದಲ್ಲಂತೂ ಒಳ್ಳೆ ಬ್ಲಡ್ಡು, ಹೀರೋ ಆ್ಯಕ್ಟಿಂಗ್ ಅಂತೂ ತುಂಬ ಚೆನ್ನಾಗಿ ಮಾಡೋರು. maahir ಅಂತೆ ತುಂಬ ಚೆನ್ನಾಗಿ. ಇನ್ನು ಡೈರೆಕ್ಷನ್ ಅಷ್ಟೇ. ಒಂದು ಇನ್ನೊಂದು ಕ್ಯಾಮ್ರಾ ವರ್ಕಿಂಗ್ ತುಂಬ ಚೆನ್ನಾಗಿ ತೋರಿಸ್ತಾರೆ. ಕಾಡಲ್ಲಿ ನೇಚರ್ ಅವೆಲ್ಲ ಸೂಪರ್ ತೋರಿಸ್ತಾರೆ. ಯಾಕೆಂದ್ರೆ ಒಂಥರ ಈಗ ಹಿಂದಿ ಫಿಲಮ್ಗಳು ಹಿಂದೆ ಹಾಲಿವುಡ್ ನೋಡ್ತೀವಲ್ಲ, ಅಲ್ಲಿ ನೋಡ್ತೀವಲ್ಲ ಜಾಸ್ತಿ ಡೈನೋಸರ್ ಬಂದಾಗ ಹಂಗೆ ಅಂತ. ಇಲ್ಲಿ ಒಂಥರ ಹುಲಿ ಎಲ್ಲ ಬರೋದು ಅವೆಲ್ಲ ಮಸ್ತಾಗಿ ಕೊಟ್ಟಾಗ ಮಾತ್ರ ಒಳ್ಳೆ ಸ್ಪೆಷಲ್. ನಿಮ್ಮ ಮಗ ಬುದ್ಧಿ ಕಲಿಬೇಕು ಅಂದ್ರೆ ಬಂದು ಈ ಸಿನಿಮಾ ಥಿಯೇಟರ್ ತೋರ್ಸು. ಯಾಕೆ ನಿಮ್ಮ ಮಗಂಗೆ ಡ್ರಗ್ಸು ಗಿಗ್ಸು ಹಾಳು ಅದೇನೋ ತಗೊಬಿಡ್ತಾರಲ್ಲ, ಅವೆಲ್ಲ ತಗೊಂಡು ತಗೊಂಡು ಹಾಳಾಯ್ತಾ ಇರ್ತಾನೆ. ತಗೊಂಡ ಒಂದಿನ ಅವನ ಒಳಗೆ ಹಾಕಿದಾಗ ಏನೇನು ಹಾಕ್ತಾನೆ ಅವನು, ತುಂಬಾ ಜನ ತೋರ್ಸೋರೆ. ಇದಂತೂ ಪೇರೆಂಟ್ಸ್ ಬಂದ್ಬಿಟ್ಟು ಅವ್ರ ಅಪ್ಪ ಅಮ್ಮ ಕರ್ಕೊಂಡ್ಬಂದು ಮಗನ್ನ ಥಿಯೇಟರ್ ತೋರ್ಸ್ಬೇಕು ಸಿನಿಮಾನ. ಇನ್ನೂ ಅಷ್ಟು ಇನ್ನೊಂದು, ನಾನು ಯಾರಿಗ ಸಹಾಯ ಮಾಡ್ಬೇಕಂತೆ, ಸಹಾಯ ಮಾಡಿದ್ರೆ ನಮ್ಗೆ ಅವ್ರು ಹಾಕೊಂಡು ಗುಮ್ತಾರಂತೆ ಕರ್ಮ ಅಂತ. ಅದನ್ನ ತುಂಬಾ ಚೆನ್ನಾಗಿ ತೋರ್ಸಿದ್ರು ಗುರು. ಯಾಕಂದ್ರೆ ಕರ್ಮ ರಿಟರ್ನ್ಸ್ ಅಂತ ಹೇಳ್ತಾರಲ್ಲ, ಅದು ಚೆನ್ನಾಗೈತಿ. ಒಂದ್ ದಿವಸ ಅಂತ ಹೇಳ್ತೀನಿ, ಈಗ ಒಂದು ವಾರದಿಂದ ಬರೀ ರಮ್ಯ ಇದಾಗೋಯ್ತು, ಪ್ರಥಮ್ ಹಿಂಗಾಗೋಯ್ತು, ಬರೀ ನೋಡಿ ನೋಡಿ ತಲೆ ಕೆಟ್ಟೋಗಿತ್ತು ನನಗಂತೂ, ಒಳ್ಳೆ ಟೆನ್ಷನ್ ಆಗೋಯ್ತು. ಬಟ್ ಅದನ್ನ ರಿಲೀಫ್ ಮಾಡ್ಕೊಳಕ್ಕೆ ಅಂತ ವೃತ್ತ ಸಿನಿಮಾಗೆ ಬಂದೆ, ಮೈಂಡ್ ಫುಲ್ ರಿಲೀಫ್ ಆಯ್ತು. ಇವತ್ತು ಹೋಗಿ ನೈಟ್ ಆರಾಮಾಗಿ ನಿದ್ದೆ ಮಾಡ್ತೀನಿ ಗುರು. ಅದು ವೃತ್ತ ಸಿನಿಮಾಗೆಲ್ಲ ಬಂದು ಥಿಯೇಟರ್ ನೋಡಿ, ರೈತ ಬೆಳೆಯೋದು ಭತ್ತ, ಥಿಯೇಟರ್ ಬಂದು ನೋಡಿ ಸಿನಿಮಾ ವೃತ್ತ. Thank you.
Second half ಹೆಂಗಿರುತ್ತೆ ಅಂದರೆ, ನಿಮಗೆ ಸೆಕೆಂಡ್ ಹಾಫ್ ಬಂದ್ಬಿಟ್ಟು ಅವ್ನು ಸಾಯ್ ಬರೀ ಸಾಯ್ಸ್ ಆ ಥರ ಬದುಕ್ಬೇಕಣ ಅಣ್ಣ. ನಮ್ಗೆ ನೋಡಿ ಉಸಿರು, ನಮ್ಮಪ್ಪ ಅಮ್ಮ ಅಷ್ಟು ಕಷ್ಟಪಟ್ಟು ನಮ್ಮನ್ನ ಬೆಳೆಸಿದ್ದಾರೆ. ಕೊನೆ ಉಸಿರು ಇರೋರ್ಗು ನಮ್ಗೆ ಯಾವುದೇ ಕಾರಣಕ್ಕೂ ನಾವು ಜೀವ ನಾವು ತಕ್ಕೋಬಾರ್ದು, ನಾವು ಬದುಕಬೇಕು. ಆ್ಯಂಡ್ ನಾನು ಒಂದೇ ಒಂದು ಮಾತು, ವೃತ್ತ ಸಿನಿಮಾ ನೋಡಿದ್ಮೇಲೆ ನನಗೆ ಡೈರೆಕ್ಟ್ರು ಇದು ಯಾರು ಡೈರೆಕ್ಷನ್ ಮಾಡಿದ್ರು ಅಂತ ಅನ್ಸುತ್ತೆ ಅಂದರೆ, ನನಗೆ ಅಲ್ಲ ನಿಮಗೆ ಅನ್ಸುತ್ತೆ ಇದು ಯಾರು ಡೈರೆಕ್ಷನ್ ಮಾಡ್ತಾರೆ ಅಂದರೆ, ನಾವು ಉಪ್ಪಿ ಸಾರು ಉಪ್ಪಿ ಬಾಸು ಇದು ಡೈರೆಕ್ಷನ್ ಮಾಡಿರೋ ಥರ ನಿಮಗೆ ಫೀಲ್ ಅಲ್ಲ, ಅದೇ ಥರನೇ ಅನ್ಸ್ಬಿಡುತ್ತೆ. ಉಪ್ಪಿ ಸಾರು ಇದಕ್ಕೆ ಏನಾದ್ರು ಕತೆ ಬರ್ಕೊಟ್ಬಿಟ್ಟು ಸ್ಕ್ರೀನ್ ಪೇ ಬರ್ಕೊಟ್ಬಿಟ್ರ ಅಂತ ಅಂದ್ಬಿಟ್ಟು ನಿಮ್ಗೆ ಅಷ್ಟೇ ಆ ಥರ ಒಂದು ಫೀಲ್ ಇರುತ್ತೆ ಅಣ್ಣ. ಒಂದೇ ಒಂದು ಮಾತು ಹೇಳ್ತೀನಿ ಕೇಳಿಸ್ಕೊಂಬಿಡಿ ಅಣ್ಣ, ಹಾವಿರೋ ಜಾಗ ಹುತ್ತ, ಹಾವಿರೋ ಜಾಗ ಹುತ್ತ. ನೋಡೋ ಪ್ರತಿಯೊಬ್ಬರಿಗೂ ತಲೆ ಕೆಡಿಸ್ಕೊಂಡ್ಬಿಡ್ತೀರಾ, ಯಾಕಂದ್ರೆ ಇಲ್ಲಿ ಬಂದಿರೋ ಸಿನಿಮಾ ವೃತ್ತ ಹೇಳಿದ್ನಲ್ಲ, ಪ್ರತಿಯೊಬ್ಬರು ತಲೆ ಕೆಡಿಸ್ಕೊಂಡ್ಬಿಡ್ತೀರಾ. ಆ ಥರ ತಲೆ ಕೆಡಿಸುವಂಥ ಸಿನಿಮಾ. ಹೀರೋ ಸರ್ ಅಷ್ಟೇ, ಅವರು ಮಾಡಿರುವಂಥ ಆ್ಯಕ್ಟಿಂಗು ನಾನು ನಿಮ್ಗೆ ಫುಲ್ಲು ಹೇಳ್ಬೇಕು ಅಣ್ಣ, ಕನ್ನಡದಲ್ಲಿ ಬಂದಿರುವಂಥ ಫಸ್ಟ್ ಸರ್ವೈವಲ್ ಮೂವಿ. ನಾನು ಹೇಳಿದ್ನಲ್ಲ ಆಗ್ಲೇ ಅಣ್ಣ, ಹುಡುಗಿರ್ನ ನೋಡಿದ್ರೆ ನಾವು ಯಾರೂ ಆಗಲ್ಲ ಡಲ್ಲು, ಹುಡುಗಿರ್ನ ನೋಡಿದ್ರೆ ನಾವು ಯಾರೂ ಆಗಲ್ಲ ಡಲ್ಲು. ಆದರೆ ಕನ್ನಡ ಇಂಡಸ್ಟ್ರಿಯಲ್ಲೇ ವೃತ್ತ ಸಿನಿಮಾ ಬಂದ್ಬಿಟ್ಟು ಫಸ್ಟ್ ಸರ್ವೈವಲ್ ಸಿನಿಮಾ ನಮ್ಮ ಕನ್ನಡ ಇಂಡಸ್ಟ್ರಿಗೆ ಬಂದಿರೋದು. ಕಾಪಾಡ್ಕೊಳ್ಳಿ ದಯವಿಟ್ಟು ಇದನ್ನ. ನಾನು ಹೇಳಿದೆ ಸೂಪರ್ ಸೋನು ಅಷ್ಟೇ ನೋಡಿ, ಅದು ಬಂದಿದ ತಕ್ಷಣ ಎಷ್ಟು ನಾವು ಟ್ರೈಲರ್ ನೋಡಿದಾಗ ನೋಡಿ, ನಾವು ಮೋಸ ಟ್ರೈಲರ್ ಹೋದಾಗ ಇದೇನು ಈ ಥರ ಇರುತ್ತಾ ಅಷ್ಟೊಂದು ಇರುತ್ತಾ ಅಂತ ಅಂದ್ಬಿಟ್ಟು, ಬಟ್ ಯಾವ ಥರ ಕ್ರೌಡು ಎಷ್ಟು ಇವಾಗ್ಲವರೆಗೂ ಹೌಸ್ಫುಲ್. ಸೊ ಅದೇ ಅಂತಿರೋದು ನಾನು, ಒಂದು ಸಲ ಬಂದ್ಬಿಟ್ಟು ಸಿನಿಮಾ ನೋಡಿ ಆಟೋಮೆಟಿಕ್ ನೀವೇ ಎಲ್ಲರಿಗೂ ಹೇಳ್ತೀರಾ ಯಾವ ಥರ ಇದೆ ಅಂತ ಅಂದ್ಬಿಟ್ಟು. ಆ ಕ್ಲೈಮ್ಯಾಕ್ಸ್ ಮಾತ್ರ ನೀವು ಯಾರು ಪ್ರೆಡಿಕ್ಟೇ ಮಾಡೋಕ್ಕಾಗಲ್ಲ ಅಂತ ಕ್ಲೈಮ್ಯಾಕ್ಸ್ ಇದೆ. ಸೊ ದಯವಿಟ್ಟು ಬಂದ್ಬಿಟ್ಟು ವೃತ್ತ ಸಿನಿಮಾ ನೋಡಿ. ಜೈ ಕನ್ನಡ, ಜೈ ಹಿಂದ್. Thank you.